ನಮಸ್ಕಾರ ತಮ್ಮೆಲ್ಲರಿಗೂ. ಇವತ್ತಿನ ಈ ವಿಡಿಯೋ ಮುಖಾಂತರ ನಾವು ಒಂದು ಬಹಳ ಮುಖ್ಯವಾದಂಥ ವಿಷಯನ ಚರ್ಚೆ ಮಾಡೋರಿದ್ದೀವಿ. ಅದರಲ್ಲಿ ಇಚ್ಛೆ, ಆಕಾಂಕ್ಷೆ, ಆಶೆ ಇವೆಲ್ಲ ಶಬ್ದಗಳನ್ನ ನಾವು ಕೇಳಿರಬಹುದು. ಆಶೆ ಅನ್ನೋದು ಏನಿಲ್ಲ, ಇದು ಬಹಳ ಸೂಕ್ಷ್ಮವಾದ ಶಬ್ದ. ಇದೇ ಎಲ್ಲ ಇದಕ್ಕೆಲ್ಲದಕ್ಕೆ ಕಾರಣವಾಗುತ್ತದೆ. ಅದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋ ಮುಖಾಂತರ ನೋಡು ನೋಡೋಣ. ಅಥವಾ ನೀವು ಎಷ್ಟೋ ಗೀತೆಗಳಲ್ಲಿ ಆಗಲಿ ಅಥವಾ ವೇದ ಪುರಾಣಗಳಲ್ಲಿ ಹೇಳಿರಬಹುದು, ಆಸಕ್ತಿ ಬಿಡಬೇಕು ಅಥವಾ ಇಚ್ಛೆ ಬಿಡಬೇಕು ಅಂಥೇಳಿ ಅಂತಾರೆ. ಆದರೆ ನಿಜವಾಗ್ಲೂ ಎಲ್ಲ ಇಚ್ಛೆ ನಾವು ಬಿಟ್ಟಿದ್ರೆ ನಡೀತೈತೇನ? ಎಲ್ಲ ಇಚ್ಛೆಗಳು ಬಿಟ್ಟರೂ ನಡೆಯೋದಿಲ್ಲ. ಅಥವಾ ಇಚ್ಛೆ ಆಸೆ ಅನ್ನೋದು ನಮಗೆ ಹೆಚ್ಚು ಹುಟ್ಟಿದ್ರೂ ಏನಾಗ್ತೈತಿ ಅನ್ನೋದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಒಂದು ನಾನು ನಿಮಗೂ ಒಂದು ಕಥೆಯನ್ನು, ಚಿಕ್ಕ ಕಥೆಯನ್ನು ಹೇಳ್ತೀನಿ. ಅದರ ನಂತರ ನಾವು ಮುಂದಿನ ವಿಷಯವನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಏನಿರ್ತೈತಿ, ಒಮ್ಮೆ ಕೃಷ್ಣ ಅಂದರೆ ಇದು ಭಾಳಷ್ಟು ಜನ ಹೇಳಿದಂತನ ಕತೆ, ನಮಗೂ ಅದರಲ್ಲಿ ಇದನ್ನಿಲ್ಲ, ಬಟ್ ಆದರೆ ಅದರಲ್ಲಿ ಇರ್ತಕ್ಕಂಥ ಸಾರ ಅದು ಏನಿದೆ, ಅದು ಅದರದ್ದು ಸಂದರ್ಭ ಏನಿದೆ ಅದು ತಿಳ್ಕೊಳ್ಳೋಂಥ ಸಂದರ್ಭ ಇದೆ. ಒಮ್ಮೆ ಶ್ರೀಕೃಷ್ಣ ಮತ್ತು ಶ್ರೀಕೃಷ್ಣ ಭಗವಂತ ಶ್ರೀಕೃಷ್ಣ ಮತ್ತು ಅರ್ಜುನ ಇವರು ಒಂದು ದಾರಿಯಿಂದ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಆ ಹಾದಿಲಿ ಅವ್ರಿಗೆ ಒಬ್ಬ ಭಿಕ್ಷುಕನ ಭೇಟಿ ಆಗ್ತಾನೆ, ಅಥವಾ ಭಾಳ ಗರೀಬು ವ್ಯಕ್ತಿ ಇರ್ತಾನೆ. ಅವನು ಹಾದಿ ದಂಡೆ ಕೂತಿರ್ತಾನೆ. ಅಲ್ಲಿ ಕೂತಾಗ ಅವನು ನೋಡಿದ ನಂತರ ಅರ್ಜುನಗ ಅವನ ಬಗ್ಗೆ ಕೀಳು ಅನಿಸ್ತದೆ, ಪಾಪ ಅನಿಸ್ತದೆ. ಅನಿಸಿದ ನಂತರ ಅವನು ಏನು ಮಾಡ್ತಾನೆ, ಆ ಶ್ರೀಕೃಷ್ಣ ಭಗವಂತ ಹೇಳ್ತಾನೆ ಶ್ರೀಕೃಷ್ಣಗೆ, ಆ ಯಾಕೋ ನನಗೆ ಭಾಳ ಪಾಪ, ಅವ್ನು ಹೆಂಗೆ ಬಡತನದಾಗ ಅದಾನ, ಅವ್ನಿಗೊಂದಿಟ್ಟು ಏನ್ರ ಸಹಾಯ ಮಾಡೋಣ ಅಂತೇಳಿ ಅವ ಅಂತಾನೆ. ಅಂದ ನಂತರ ಅವಂಗೋಸ್ಕರ ಅಂತೇಳಿ ಅವಂಗು ಬಂಗಾರದ ಅವು ಇವು ಒಂದು ಮೊದಲಿನ ಕಾಲದಲ್ಲಿ ಬಂಗಾರದ ಇವು ನಾಣಿಗಳು ಅಥವಾ ಇದನ್ನೇನಿರ್ತಾವಲ್ಲ ಸಿಕ್ಕ ಅಂತೇಳಿ ಅದಕ್ಕೆ ನಾವು ಮರಾಠಿದಲ್ಲಿ ಅಥವಾ ಹಿಂದಿದಲ್ಲಿ ಅಂತಾರೆ. ಆ ರೀತಿ ಮುದ್ರಾ ಮುದ್ರಾ ಸರಿಯಾಗಿ ವರ್ಡ್ ಅದಕ್ಕೋಸ್ಕರ ಅದೇ ಮುದ್ರಾ, ಅದು ಮುದ್ರಾಗಳನ್ನ ಅವ್ನಿಗೆ ಕೊಡ್ತಾನೆ, ಬಂಗಾರದ ಇದನ್ನ ಆಭೂಷಣ ಆಗಲಿ ಅವು ಇವನ್ನಾಗಲಿ ಕೆಲವೊಂದಷ್ಟು ಅವಂಗೆ ಸಹಾಯ ಮಾಡ್ಬೇಕಂತೇಳಿ ಕೊಡ್ತಾನೆ. ಇದನ್ನು ತಗೋಪ್ಪ, ಹೋಗಿ ಇದನ್ನ ಬಳಸ್ಕೊಂಡಿಲ್ದ್ರಕ್ಕ ನಿನ್ನ ಬಡತನವನ್ನು ಕಳ್ಕೊ ಅಂತೇಳಿ ಅವನು ಹೇಳ್ತಾನೆ. ಅದನ್ನು ತಗೊಂಡು ಹೋಗಿ ಅವ ಮನೆಯಾಗಿಲ್ದ್ರಕ್ಕ ಒಂದು ಗಟ್ಟದಲ್ಲಿ ಗಂಟು ಕಟ್ಟಿ ಇಟ್ಬಿಡ್ತಾನೆ. ಅದನ್ನು ಇಟ್ಟಿದ ನಂತರ ಮರನೇ ದಿವಸ ಎದ್ದು ನೋಡ್ತಾನ್ರ ಅದೆಲ್ಲ ಕಳುವಾಗಿರ್ತೈತಿ. ಕಳುವಾದ ನಂತರ ಅವ ಏನು ಮಾಡ್ಬೇಕು ಬಡ ಬಡವ ಅವ ತಿರುಗಿ ಮತ್ತೆ ತಾವು ಹೊಟ್ಟೋಗ್ತಾನೆ. ಮತ್ತೆ ಹೋಗಿ ಅವ ಅದ ಕೆಲಸ ಮಾಡಕ್ಕೆ ಶುರು ಮಾಡ್ತಾನೆ. ಭಿಕ್ಷೆ ಬೇಡೋದಾಗ್ಲಿ ಅಥವಾ ತಾವು ಇದನ್ನ ಮಾಡೋದಾಗ್ಲಿ, ತಮ್ಮ ಬಡತನವನ್ನು ಅದೇ ರೀತಿ ನಡೆಸ್ತಿರ್ತಾನೆ. ಇನ್ನು ಅದರಲ್ಲಿ ಮಾರನೇ ದಿನ ಮತ್ತೆ ಅವರಿಗೆ ಭಗವಂತಗಾಗಲಿ ಮತ್ತು ಅರ್ಜುನ ಆಗಲಿ ಅವ್ರಲ್ಲೇ ಅವ ಅಲ್ಲೇ ಕಾಣ್ತಾನೆ. ಕಾಣಿದ ನಂತರ ಅವು ಮತ್ತೆ ಶ್ರೀಕೃಷ್ಣ ಅವ್ರಿಗೆ ಹೇಳ್ತಾನೆ, ಇವು ಮತ್ತೆ ತಿರ್ಗಾ ಅಲ್ಲೇ ಅದಾನಲ್ಲ, ಇವಂಗ ಏನ್ರ ಸಹಾಯ ಮತ್ತೆ ಮಾಡ್ಬೇಕೇನೋ ಕೇಳ್ತಾನ, ಅವ್ನ್ಗೆ ಏನಾಗಿದೆಪ್ಪ ಅಂತೇಳಿ. ಕೇಳಿದ ನಂತರ ಇಲ್ದ್ರಕ್ಕ ಅವ ಹೇಳ್ತಾನೆ, ನಿನ್ನ ಇಲ್ದ್ರಕ್ಕ ನೀವು ಕೊಟ್ಟಿದ್ದ ಆಭೂಷಣಗಳನ್ನ ತೊಗೊಂಡು ಹೋಗಿದ್ದೆ ಮತ್ತು ಅದನ್ನು ಹೋಗಿ ಕಟ್ಟಿಟ್ಟಿದ್ನಿ, ಅದು ಕಳುವಾಗಿಬಿಡ್ತು ಅಂತೇಳಿ ಅಂತಾನೆ. ಇನ್ನು ಅದಕ್ಕೆ ತುಡುಗಾಗೈತೆ ಅಂದ ಬಳಿಕ ಅವಂಗ ಏನು ಮಾಡ್ತಾನು, ಇರುವತ್ತು ತಗೋಪ್ಪ ಅಂತೇಳಿ ಮತ್ತೊಂದು ಇಲ್ದಕ್ಕೆ ಹಿರಾ ಅಂದ್ರೆ ಡೈಮಂಡ್ ಅನ್ನೋದೇನಿರ್ತೈತಿ ಅದನ್ನು ಕೊಡ್ತಾನೆ ಅವ. ಕೆಲವೊಂದು ಡೈಮಂಡ್ಸ್ ಕೊಡ್ತಾನೆ ಅವಂಗ. ಕೊಟ್ಟಿದ ನಂತರ ಆಯ್ತು ತಗೋ, ಇದನ್ನು ತಗೋ ಮತ್ತು ಇದನ್ನು ಮಾಡ್ಕೊ ಅಂತೇಳಿ ಅಂತಾನೆ ಅರ್ಜುನ. ಮತ್ತು ಅದನ್ನು ತೊಗೊಂಡು ಹೋಗಿ ಅವ ಮನ್ಯಾಗ ಹೋಗಿ ಏನು ಮಾಡ್ತಾನೆ, ಒಂದು ಗಡಿಗೆ ಒಳಗೆ ಹಾಕಿ ಇಟ್ಟು ಬಿಡ್ತಾನೆ ಇನ್ನು. ಯಾಕಂದ್ರೆ ಗಂಟದಾಗ ಕಟ್ಟಿದ್ದ ತುಡುಗು ಮಾಡಿದ್ರ ಅಂತೇಳಿ ಸಿಗಬಾರ್ದು ಅಂತೇಳಿ ಅವ ಅದನ್ನ ಏನು ಮಾಡ್ತಾನು, ಓದು ಗಡಿಗೆ ಒಳಗೆ ಹಾಕಿ ಬಿಡ್ತಾನೆ. ಗಡಿಗೆ ಒಳಗೆ ಹಾಕಿ ಇಟ್ಟದ ನಂತರ ಆ ಗಡಿಗೆ ಯಾವತ್ತೂ ಅವನ ಹೆಂಡತಿ ಅದನ್ನು ನೀರು ತರಕ್ಕೆ ಬಳಸ್ ಬಳಸ್ತಿರೋದಿಲ್ಲ. ಅದ ಸಮಯದೊಳಗಿಲ್ದರ್ಕ ಆಕೆ ಅದನ್ನ ಗಡಿಗೆ ಇಲ್ದರ್ಕ ತೊಗೊಂಡು ಹೋಗಿ ನೀರು ತರಕ್ಕೆ ಹೋಗ್ತಾಳೆ. ಮತ್ತು ಆಕೆ ಗೊತ್ತಿರೋದಿಲ್ಲ ಅದ್ರೊಳಗಿಲ್ದರ್ಕ ತನ್ನ ಗಂಡ ಒಂದು ಡೈಮಂಡ್ ಹಾಕಿ ಇಟ್ಟಿದಾನ ಅನ್ನೋದಕ್ಕೆ ಗೊತ್ತಿರೋದಿಲ್ಲ. ಆ ತೊಗೊಂಡು ಹೋಗಿಲ್ದ್ರಕ ಆಕೆ ನೀರು ತುಂಬಾಕ ಹಿಂಗೆ ಏನು ಅದನ್ನ ನೀರ್ನ್ಯಾಗ ಬಿಟ್ಟು ಬಿಡ್ತಾಳು. ಬಿಟ್ಟ ತಕ್ಷಣ ಇಲ್ದ್ರಕ್ಕ ಅದು ಆ ನೀರ್ನ್ಯಾಗ ಇಲ್ದ್ರಕ್ಕ ಅದು ಡೈಮಂಡ್ ಬಿದ್ದು ಹೋಗಿಬಿಡ್ತೈತಿ. ಅವು ಗಂಡ ಇಲ್ದ್ರಕ್ಕ ಬಂದವನ ನೋಡ್ತಾನೋ ಅಲ್ಲಿ ಇಲ್ದ್ರಕ್ಕ ಅದು ಗಡಿಗೆ ಕಾಣುವತ್ತು ಅಂತೇಳಿ ಅದಕ್ಕೆ ಹೆಂಡತಿ ಕೇಳಿದ ನಂತರ ಹೆಂಡತಿ ಅಂತಾಳ ಅದನ್ನ ನೀರು ತರಕ್ ಹೋಗಿದ್ ಓದಿದ್ನಿ ಅಂತೇಳಿ. ಆಳ್ದಾಗ ಅವು ಹೇಳ್ತಾನೆ, ಅದ್ರೊಳಗೆ ಒಂದು ಇಲ್ದ್ರಕ್ಕ ನನಗೆ ಇಲ್ದ್ರಕ್ಕ ಡೈಮಂಡ್ ಕೊಟ್ಟಿದ್ರು, ಅದು ಡೈಮಂಡ್ ಇಟ್ಟಿದ್ದೆ ಅಂತೇಳಿ ಹೇಳ್ತಾನ ಅವ. ಆ ಅಲ್ಲಪ್ಪ ಇದು ಈಗ ಸರನು ಕೊಟ್ಟಿದ್ದಿಲ್ದ್ರಕ್ಕ ಬಿದ್ದು ಹೋತು ಅಂತೇಳಿ ಅವ ಯೋಚನೆ ಮಾಡ್ತಾನೆ. ಆಳ್ದಾಗ ಮತ್ತೆ ಹೊಳ್ಳಿ ತಿರುಗಿ ಇವು ಇಲ್ದ್ರಕ್ಕ ಏನು ಮಾಡ್ಬೇಕು, ಮೊದಲು ಕೊಟ್ಟಿದ್ದ ಬಂಗಾರನೂ ಬಿದ್ದು ಹೋತು, ಈಗಿಂದ ಕೊಟ್ಟಿದ್ದನು ಅವ್ನು ಕೊಟ್ಟಿದ್ದಿಲ್ದ್ರಕ್ಕ ಡೈಮಂಡನು ಬಿದ್ದು ಹೋತು ಅಂದ ಬಳಿಕ ಅವ ಮತ್ತೆ ಹೊಳ್ಳಿ ಅದೇ ತಿರ್ಗಾ ಕೆಲ್ಸಕ್ಕೆ ಹೋಗಿ ಬಿಡ್ತಾನ. ಇಲ್ಲಿ ಮತ್ತೆ ತಿರ್ಗಾ ಭಗವಂತ ಭಗವಾನ್ ಭಗವಂತ ಶ್ರೀಕೃಷ್ಣ ಮತ್ತು ಅರ್ಜುನ ಇಲ್ದ್ರಕ್ಕ ಹೋಗ್ತಿರ್ತಾರ. ಆಳ್ದಾಗ ಅವ ಅರ್ಜುನ ಹೇಳ್ತಾನೆ, ಅಲ್ಲ ಇವ್ನ ನಿನ್ನೆನೂ ಕೊಟ್ಟಿದ್ದೆ ಮೊನ್ನೆನೂ ಕೊಟ್ಟಿದ್ದೆ, ಕೊಟ್ಟಿದ್ರು ಕೂಡ ಅವನ ಇಲ್ದ್ರಕ್ಕ ಅಲ್ಲೇ ಕುಂಡಿರ್ತಾನಲ್ಲ. ಅದಕ್ಕೆ ಕೇಳಿ ಅದಕ್ಕೆ ಭಗವಂತ ಉತ್ತರ ಕೊಡ್ತಾನೆ, ನೀ ಈಗ ನೋಡು ಅಂತ ಹೇಳಿ ಅಂತಾನ ಅವಂಗ. ಇನ್ನು ನಾ ನಿನಗೆ ತೋರಿಸ್ತೇನೆ ನೋಡಪ್ಪ ಅಂತ ಹೇಳಿ ಅಂತಾನ ಅವಂಗ. ಅಂದ ನಂತರ ಇಲ್ದ್ರಕ್ಕ ಅವಂಗ ಬರೀ ಎರಡು ಎರಡು ರೂಪಾಯಿ ಕೊಟ್ಬಿಡ್ತಾನ ಅವಂಗ. ಬರೀ ಅವಂಗ ಏನೂ ಕೊಡೋದಿಲ್ಲ, ಅವ್ನು ಬಂಗಾರನೂ ಕೊಡೋದಿಲ್ಲ, ಆಭೂಷಣಗಳು ಕೊಡೋದಿಲ್ಲ, ಏನೂ ಕೊಡೋದಿಲ್ಲ. ಅವಂಗ ಎಷ್ಟು ಇಲ್ದ್ರಕ್ಕ ಬೇಕಿರ್ತದೆ ಅಷ್ಟ ಎರಡೇ ರೂಪಾಯಿ ಕೊಟ್ಬಿಡ್ತಾನೆ. ಆ ಎರಡು ರೂಪಾಯಿ ಅವ್ನು ತೊಗೊಂಡು ಹೋಗ್ಬೇಕಾದ್ರೆ ದಾರಿಯಲ್ಲಿ ಒಂದು ಮೀನ್ ಇಲ್ದ್ರಕ್ಕ ಒಂದು ಬುಟ್ಟಿ ಒಳಗ ಒಬ್ಬ ಮೇನ ಹಿಡಿಯೋರು ಇರ್ತಾರಲ್ಲ, ಅವ್ ಮೇನ ಹಿಡ್ಕೊಂಡ್ ಬಂದಿರ್ತಾನೋ, ಆ ಬುಟ್ಟಿ ಒಳಗ ಇಲ್ದ್ರಕ್ಕ ಒಂದು ಮೀನ್ ಇರ್ತೈತಿ, ಅದ ಇನ್ನೂ ಸತ್ತಿರೋದಿಲ್ಲ, ಅದು ಜೀವಂತ ಇರ್ತೈತಿ. ಅವ್ನು ಹಿಡ್ಕೊಂಡ್ ಅದನ್ನ ಒಳಗೆ ಹಾಕಿರ್ತಾನೆ. ಅದನ್ನು ನೋಡಿದ ತಕ್ಷಣ ಆ ಭಿಕ್ಷುಕನಿಗೆ ಅದು ಪಾಪ ಅನಿಸ್ತೈತಿ. ಪಾಪ ಅನಿಸಿದ ನಂತರ ಅವ ಏನ್ ಯೋಚಿಸ್ತಾನಲ್ಲಿ, ಈ ಮೀನ ಆ, ಪಾಪ ಅದು ಒದ್ದಾಡತೈತಿ ಅಂತ ಹೇಳಿ ಆ ಅದನ್ನು ನೀರ್ನ್ಯಾಗ ಬಿಡೋ ಬಿಡ್ಬೇಕಂತೇಳಿ ಅವ ಅವಂಗ ಆಸೆ ಹುಟ್ಟತೈತಿ. ಹುಟ್ಟಿದ ನಂತರ ಅವ ಎರಡು ರೂಪಾಯಿ ಕೊಟ್ಟ, ಆ ಭಗವಂತ ಏನು ಎರಡು ರೂಪಾಯಿ ಕೊಟ್ಟಿರ್ತಾನೆ, ಈಗ ಇಲ್ಲಿ ಶ್ರೀಕೃಷ್ಣ ಕೊಟ್ಟಿರ್ತಾನೆ, ಬರೀ ಎರಡ ರೂಪಾಯಿ ಕೊಟ್ಟಿರ್ತಾನೆ. ಆ ಎರಡು ರೂಪಾಯಿ ಇಲ್ದ್ರಕ ತೆಗೆದು ಅವ್ನು ಕೊಡ್ತಾನೆ. ಕೊಟ್ಟಿಲ್ದ್ರಕ ಆ ಮೀನಾ ತಗೋತಾನು ಮತ್ತು ಮೀನಾ ನೀರ್ನ್ಯಾಗ ಬಿಟ್ಟು ಬಿಡ್ತಾನೆ. ನೀರ್ನ್ಯಾಗ ಬಿಟ್ಟದ ತಕ್ಷಣ ಅದು ಮೇನ್ ಇಲ್ದ್ರಕ ಜಿಕ್ಕೊಂತ ಹೋಗಿ ಬಿಡ್ತಿತ್ತು. ಖರೆ ಹೋಗಬೇಕಾದ್ರೆ ಅದ್ರ ಬಾಯ ಒಳಗಿಂದ ಒಂದು ಡೈಮಂಡ್ ಹೊರಗೆ ಬೀಳ್ತೈತಿ. ಅಂದ್ರೆ ಅದು ಮೊದಲೇನು ಹೀರಾ ಕೊಟ್ಟಿದ್ರಲ್ಲ ಅದೇ ಹೊರಗೆ ಬೀಳ್ತೈತಿ. ಅದಕ್ಕವ ಆ, ಆ ಭಿಕ್ಷುಕನ ಒದರ್ತಾನೆ ಜೋರ್ಲೆ, ಸಿಕ್ ಬಿಟ್ ಸಿಕ್ ಬಿಡ್ತಂತೇಳಿ, ಸಿಕ್ ಬಿಟ್ ಸಿಕ್ ಬಿಡ್ತು ಅಂತೇಳಿ ಒದರ್ತಿರ್ತಾನೆ. ಏನ್ ಸಿಕ್ಬಿಡ್ತಿಲ್ಲಿ, ಅದು ಡೈಮಂಡ್ ಸಿಕ್ಕಿರುತ್ತದೆ. ಹಿಂಗ ಒದರ್ತಿರ್ತಾನೆ. ಒದರ್ಬೇಕಾದ್ರ ಬಾಜುಕಿಂದ ಒಬ್ಬ ಮನುಷ್ಯ ಹೋಗ್ತಿರ್ತಾನ, ಅವ ಏನ್ ಮಾಡ್ತಾನು, ಏ ನೀ ಒದರ್ಬೇಡ ಒದರ್ಬೇಡ ತಡಿ, ನಿಂದ ನಿಂದ ಬಂಗಾರ ಆಭೂಷಣಗಳು ತಗೋಕರಿ, ನೀ ಒದರ್ಬೇಡ. ಇಲ್ಲಿ ಏನಾಗ್ತೈತಿ ಅಂದ್ರ ಅವು ಕಳ್ಳ ಏನಿರ್ತಾನಲ್ಲ ಇವನ್ ಮನ್ಯಾಗ ತುಡುಗ್ ಮಾಡಿರ್ತಾನ. ಅವಂಗ ಏನ್ ಅನಸ್ತೈತಿ, ಬಹುಶಃ ನಾನ ಸಿಕ್ಕಿದೇನ ಅದಕ್ಕ ಅವ್ ನನ್ನ ಹೆಸರ್ಲೇನ ಒದರಾತಾನ ಅಂತೇಳಿ ಅವ ಅದನ್ನ ಅದನ್ನ ಅವ್ ಹೊಳ್ಳಿ ಕೊಟ್ಟ ಅವ್ ಹೋಗ್ತಾನ ಅವ್ನು. ಅಂದ್ರ ಇಲ್ಲಿ ತಾತ್ಪರ್ಯ ಏನೈತಿ ಅಂತ ಕೇಳಿದ್ರ, ನೀವು ಯಾವಾಗ ಇಲ್ದ್ರಕ್ಕ ಒಂದು ಆ ಮೊದಲೇ ಏನು ಅರ್ಜುನ ದು- ಆ, ದುಡ್ಡು ಕೊಟ್ಟಿದ್ಲ ಅಥವಾ ಮುದ್ರಾಗಳು ಕೊಟ್ಟಿದ್ಲ, ಕೊಟ್ಟಾಗಿಲ್ದ್ರಕ್ಕ ಆ, ದುಡ್ಡು ಕೊಟ್ಟಾಗಿಲ್ದ್ರಕ್ಕ ಅವ ಬರೀ ತನ್ನದಷ್ಟೇ ಯೋಚನೆ ಮಾಡ್ಕೊಂಡಿದ್ದ. ಆದ್ರೆ ಯಾವಾಗ ಭಗವಂತ ಇಲ್ದ್ರಕ್ಕ ಅವಂಗ ಎರಡ ರೂಪಾಯಿ ಕೊಟ್ಟಾಗ ಅವಂಗ ಎಷ್ಟು ಬೇಕು ಅಷ್ಟ ಕೊಟ್ಟಾಗಿಲ್ದ್ರಕ್ಕ ಆತನ ಏನು ಮಾಡಿದ, ಬೇರೆದವ್ರ ಬಗ್ಗೆ ಕೂಡ ಯೋಚಿಸಿದ. ಅಂದ್ರ ಇಲ್ಲಿ ಏನೈತಿ ತಾತ್ಪರ್ಯ, ನೀವು ಯಾವಾಗ ಬೇರೆದವ್ರ ಬಗ್ಗೆ ಇನ್ನೂ ಕೂಡ ಯೋಚಿಸೋದ್ಲಿಕ್ಕೆ ಶುರು ಮಾಡ್ತೀರಾ ಅವಾಗನೇ ನಿಮಗೆ ಮತ್ತೊಂದಷ್ಟು ಲಾಭ ಆಗ್ತೈತಿ, ಮತ್ತೊಂದಷ್ಟು ಲಾಭ ಆಗ್ತೈತಿ. ಅಂದ್ರ ಇಲ್ಲಿ ಎರಡು ರೂಪಾಯಿ ಯಾವಾಗ ಅವ ಕೊಟ್ಟು ಅದನ್ನ ತಗೊಂಡ ಇದನ್ನ ಮಾಡ್ತಾನ ಆಳ್ದಾಗ ಅವಂಗ ಅದು ಸಿಗ್ ಡೈಮಂಡನು ಸಿಗ್ತೈತಿ, ಅದ್ರ ನಂತರ ದುಡ್ಡನ್ನು ಸಿಗ್ತೈತಿ. ಈ ಕತಿ ಒಳಗೆ ತಾತ್ಪರ್ಯ ಏನೈತಿ ಅಂದ್ರ, ನೀವು ಬೇರೆದವ್ರ ಬಗ್ಗೆ ಯೋಚಿಸಿದ್ರ ನಿಜವಾಗ್ಲೂ ನಿಮ್ಮ ಬಗ್ಗೆನೂ ಒಳ್ಳೇದಾಗ್ತೈತಿ. ಅಂದ್ರ ಆಸಕ್ತಿ ಇರಬೇಕು, ಆಸೆ ಇರಬೇಕು. ನಾವು ಮೊದಲು ಎಲ್ಲಿ ಶುರು ಮಾಡಿದ್ವಲ್ಲ, ಆಸಕ್ತಿ, ಆಶೆ ಅನ್ನೋದು ಆಸೆ ಇರಬೇಕು. ಆಸೆ ನಿಮಗೆ ಎಷ್ಟು ಇರಬೇಕು, ನಮಗೆ ಎಷ್ಟು ನಮಗೆ ಹತ್ತು ಅದು ಬೇಕಾಗ್ತೈತಿಲ್ಲ ಅಷ್ಟು ನಮಗೆ ಆಸೆ ಇರಬೇಕು. ಅದ್ರ ಮೇಲಿಂದ ಇಲ್ದ್ರಕ್ಕ ನಮ್ಮಲ್ಲಿ ಎಷ್ಟು ಉಳಿತೈತಿಲ್ಲ ಅಟ್ ನಾವು ಬೇರೆದವ್ರಿಗೂ ಕೂಡ ಸಹಿತ ಕೊಡ್ತೇವೆ ಅನ್ನೋದು ನಮಗೆ ಇದನ್ನ ಇರ್ಬೇಕು. ಅದಕ್ಕೆ ಬಹಳಷ್ಟು ಇದ್ರೊಳಗೆ ಹೇಳಿದಾರೆ. ಅಂದ್ರೆ ನೀವು ಯಾವ ರೀತಿ ಆ ಯೋಚಿಸ್ಕೋತೀರಿ ಅಥವಾ ನೀವು ಒಂದು ಕಾರ್ಯ ಮಾಡ್ಬೇಕಾತಂದ್ರ ಆ ನೀವು ಅದಕ್ಕೆ ಇಲ್ದ್ರಕ್ಕ ಆ, ನಿಮ್ಮ ಭಾವನೆ ಏನೈತಿ, ಭಾವ ಏನೈತಿ, ನಿಮ್ಮ ಆಶೆ ಏನದಾವು. ಈಗ ತಿಳ್ಕೊರಿ, ಒಂದ್ ಇಲ್ದ್ರಕ್ಕ ನೀವು ಗಾಡಿ ಓಡ್ಸಾತೀರಿ, ನಿಮ್ಗೆ ಆಸೆ ಐತಿ ಗಾಡಿ ಓಡಿಸೋದು, ಒಂದು ನೂರು ಸ್ಪೀಡ್ ಮೇಲೆ ಎರಡ್ ನೂರು ಸ್ಪೀಡ್ ಮೇಲೆ ಓಡಿಸೋ ಆಸೆ ಐತಿ ಅಂತೇಳಿ. ಈಗ ಆಸೆ ಅನ್ನೋದೇನ ಇಲ್ಲಿ ಇಲ್ದ್ರಕ್ಕ ಕಾರಣ ಐತಿ. ಆ ಆಸೆಲೇನ ನೀವು ಇಲ್ದ್ರಕ್ಕ ಅದನ್ನ ಎರಡ್ ನೂರ್ ಮುನ್ನೂರು ಸ್ಪೀಡ್ ಮೇಲೆ ಓಡಿಸ್ತೀರಿ.
ಆದ್ರೆ ಎರಡ್ನೂರು ಮುನ್ನೂರು ಸ್ಪೀಡ್ ಮೇಲೆ ಗಾಡಿ ಓಡಬೇಕಾತಂದ್ರೆ ಗಾಡಿ ಹೋಗಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳು ಹೆಚ್ಚಿರ್ತವೆ, ಹೆಚ್ಚಾಗ್ತಾವ. ಯಾಕಂದ್ರ ಆ ಸ್ಪೀಡ್ ಮೇಲೆ ಅದು ಕಂಟ್ರೋಲ್ ಆಗೋದಿಲ್ಲ. ಹಂಗ ಆಸೆ ಇರಬೇಕು, ಗಾಡಿ ಹೊಡಿತೀನಿ ಅನ್ನೋದು, ಅಥವಾ ಜೀವನದೊಳಗೆ ಅಭಿವೃದ್ಧಿ ಮಾಡ್ಕೊಳ್ತೀನಿ ಅನ್ನೋ ಆಸೆ ಇರಬೇಕು, ನಾ ಏನಾರ ಒಂದು ಪಡಿತೀನಿ ಅನ್ನೋ ಆಸೆ ಇರಬೇಕು, ಇಲ್ಲ ತಿಳಿಲ್ಲ. ಯಾಕಂದ್ರೆ ಆಸೆ ಇರೋದ್ರಿಂದನೇ ಈ ಜಗತ್ತು ನಡೀತಿರ್ತೈತಿ. ಯಾಕಂದ್ರೆ ಒಂದು ಮನುಷ್ಯಾಗ ಆಸೆ ಇರ್ತೈತಿ ಅಂತ ಹೇಳಿ ನಾವು ಮಾರನೇ ದಿನ ಎದ್ದು ಇಲ್ದರ್ಕ ಕೆಲ್ಸಕ್ಕೆ ಹೋಗ್ತಾನ. ಯಾಕಂದ್ರೆ ಹೊಟ್ಟಿಗೆ ತಿನ್ಬೇಕನ್ನೋ ಆಸೆ ಇರ್ತೈತಿ ಅಂತ ಹೇಳಿ ನಾವು ಇಲ್ದರ್ಕ ಆ ಮಾರನೇ ದಿನ ಕೆಲ್ಸಕ್ಕೆ ಹೋಗ್ತಾನ ಅಥವಾ ದುಡಿತಾನ, ಅಥವಾ ಒಂದು ನಾ ಕಾರ್ ಗಾಡಿ ಒಂದು ನಾ ಓನ್ ಮಾಡ್ಬೇಕು ಅಥವಾ ನಾ ಪಡಿಬೇಕಂತೇಳಿ ಆಸೆ ಇಟ್ಕೊಂಡಾಗ ನಾವು ಇಲ್ದರ್ಕ ಎದ್ದು ಕೆಲ್ಸಕ್ಕೆ ಹೋಗ್ತಾನ ಅಥವಾ ದುಡ್ಡು ಗಳಿಸ್ತಾನ. ಆದ್ರೆ ಅದೇ ಆ ಆಸೆ ಆಸಕ್ತಿ ಅನ್ನೋದು ಏನಿರ್ತೈತ್ಲ ಅದು ಮಿತಿ ಮೀರಿ ಯಾವಾಗ ಹೋಗ್ತೈತ್ಲ ಅವಾಗ ಇಲ್ದರ್ಕ ಅದು ಗಾಡಿ ಹೆಂಗೆ ಆಕ್ಸಿಡೆಂಟ್ ಆತಲ್ಲ. ಅಂದ್ರೆ ಆಸೆ ನಿಮ್ದು ಸ್ಟೆಪ್ ಬೈ ಸ್ಟೆಪ್ ಇರಬೇಕು, ಒಂದು ಹಂತಕ್ಕೆ ನಾವು ಅದನ್ನು ಬೆಳೆಸ್ಬೇಕು, ಅಥವಾ ನಮಗೆ ತಿಳಿಬೇಕು ಅದ್ರೊಳಗಿಂದ ನನ್ನ ನನಗೆ ಎಷ್ಟು ಪಡಿಬೇಕು ಅನ್ನೋದು, ಅದು ನನಗೆ ಹಾನಿ ಆಗಬಾರ್ದು. ಅದಕ್ಕೆ ಹೇಳ್ತಾರೆ ಆಸೆನ ಅಳಿಬೇಕು ಅಂತೇಳಿ ಯಾವತ್ತು. ಯಾಕಂದ್ರೆ ಈಗ ನೀವು ಒಂದು ನಿಮಗೆ ಬೆಲ್ಸ ತಿನ್ಬೇಕು ಅನ್ನೋದು ಅನಿಸಿದ್ರ ನೀವು ಆ ದಿನ ಎದ್ದಲ್ರಕ್ಕ ಆಸೆ ಐತೆ ಅಂತೇಳಿ ನೀವು ಬೆಲ್ಸಾನ ಬರೀ ತಿಂದ್ರೆ ಏನಾಗ್ತೈತಿ? ಡಯಾಬಿಟೀಸ್ ಆಗ್ತೈತಿ, ಹೌದಲ್ಲ? ಅದೇ ರೀತಿ ಈಗ ನಾವು ಅದೇ ಆಸೆ ಇದ್ ಐತೆ ಅಂತ ಹೇಳಿ ಕೂಡ ನಾವು ಎಷ್ಟು ಬೇಕು ಅಷ್ಟೇ ಅದನ್ನ ಅನುಭವಿಸಿದ್ರೆ ಅದರಲ್ಲಿ ಯಾವತ್ತೂ ನಮಗ ಹಾನಿ ಆಗೋದಿಲ್ಲ. ಯಾಕಂದ್ರೆ ಈಗ ಒಂದು ಮನುಷ್ಯಗಿಲ್ದ್ರಕ್ಕ ದೇಶನ ಕಟ್ಟಬೇಕು ಅನ್ನೋ ಆಸೆ ಇರುತ್ತದೆ, ಇದು ಆಸೆ ಒಳ್ಳೇದಿರ್ತದೆ. ಯಾಕೆ ಆಸೆ ಒಳ್ಳೇದಿರ್ತೈತಿ? ಅಥವಾ ನನ್ನ ಕುಟುಂಬನ ಉದ್ಧಾರ ಉದ್ಧಾರ ಮಾಡ್ತೇನೆ ಅನ್ನೋ ಆಸೆ ಇರಬೇಕು, ನನ್ನ ದೇಶನ ಉದ್ಧಾರ ಮಾಡ್ತೇನೆ ಅನ್ನೋ ಆಸೆ ಇರಬೇಕು, ನನ್ನ ಊರನ್ನ ಉದ್ಧಾರ ಮಾಡ್ತೇನೆ ಅನ್ನೋ ಆಸೆ ಇರಬೇಕು. ಇವು ಯಾವ ಆಸೆ ಒಳಗಿಲ್ದ್ರಕ್ಕ ನಿಮಗಿಲ್ದ್ರಕ್ಕ ಹಾನಿ ಇರೋದಿಲ್ಲ. ಆದ್ರ ನಾ ಒಬ್ಬನೇ ಅನ್ನೋದು ನಿಮಗೇನು ಆಸೆ ಇರ್ತೈತಿಲ್ಲ, ನಾನೇ ಅನ್ನೋದೇನು ಇರ್ತೈತಿಲ್ಲ, ಅದ್ರ ಜೊತೆ ಅಹಂಕಾರ ಕೂಡ ಕೂಡ್ತೈತಿ. ಅಹಂಕಾರ ಮತ್ತು ಆಸೆ ಎರಡೂ ಕೂಡಿದ ನಂತರ ಅದು ಒಂದು ವಿಪರೀತ ದಿಶೆಯಲ್ಲಿ ಹೋಗಕ್ ಶುರು ಮಾಡ್ತಾರೆ. ಅದಕ್ಕೆ ಆಸೆ ಇದು ಮುಖ್ಯ ಇದೆ. ಬಹಳಷ್ಟು ವೇದದಲ್ಲಿ ವಿದ್ಯೆ ಇದ್ರ ಒಳಗೆ ಅದನ್ನು ಹೇಳಿದ್ದಾರೆ. ಆಸೆ ಅನ್ನೋದು ಇರ ಆ ಆಸೆನೇ ಬಿಡಬೇಕು. ಯಾಕಂದ್ರೆ ಬಹಳಷ್ಟು ಸನ್ಯಾಸಿಗಳಿಲ್ದ್ರಕ್ಕ ತಮ್ಮ ಆಸೆಗಳನ್ನ ತ್ಯಾಗ ಮಾಡ್ತಾರೆ. ಆ ರೀತಿ ಇಡೀ ಜಗತ್ತ ಒಳಗನೆ ಎಲ್ಲಾರುನ ಆಸೆಯನ್ನ ತ್ಯಾಗ ಮಾಡಿದ್ರೆ ಜಗತ್ತು ನಡೆಯೋದು ಸಾಧ್ಯವಿಲ್ಲ. ಆದ್ರೆ ಅದರಲ್ಲಿ ಆಸೆ ಸ್ವಲ್ಪ ಇರೋದ್ರಿಂದನೇ ಕುಟುಂಬ ನಡಿತೈತಿ. ಅಥವಾ ಮನುಷ್ಯ ಎಲ್ರಕ್ಕ ತಮಗ ಕಲಿಬೇಕು ಅನ್ನೋ ಆಸೆ ಇದ್ರೆ ಮನುಷ್ಯ ಸಾಲಿ ಕಲಿತಾನೆ. ಅದು ಕಲಿಯೋದು ಆಸಕ್ತಿನೇ ಇಲ್ಲಾಗಿದ್ರೆ ಸಾಲಿನೂ ಕಲಿಯೋದಿಲ್ಲ. ಅದೇ ರೀತಿ ನೀವು ಆಸೆಯನ್ನು ಬೆಳೆಸ್ಕೋಬೇಕು. ಆಸೆ ಅನ್ನೋದನ್ನ ನಾವು ಇಲ್ಲಿ ಇವತ್ತು ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡಿದ್ವಿ. ಆಸಕ್ತಿ ಇರಬೇಕು, ಎಲ್ಲ ವಿಷಯದ ಬಗ್ಗೆ ಆಸಕ್ತಿ ಇರಬೇಕು, ಇಲ್ಲ ಅಂತ ಹೇಳಿಲ್ಲ. ಬಟ್ ಅದೊಂದು ಲಿಮಿಟ್ದೊಳಗಿರ್ಬೇಕು. ಆ ಇಚ್ಛೆನೂ ಇರಬೇಕು, ನಾವು ಕನಸುಗಳನ್ನು ಕೂಡ ನೋಡಬೇಕು, ನಾವು ಹೊಸ ವಸ್ತುಗಳನ್ನ ಅನುಭವ ಮಾಡಬೇಕು. ಖರೆ ಅನುಭವ ಮಾಡಬೇಕಾದ್ರೆ ನಮಗದು ಭಾವನೆ, ಅದರಲ್ಲಿ ಇರ್ತಕ್ಕಂಥ ಭಾವನೆನೂ ಬಹಳ ಮುಖ್ಯ ಇದೆ. ಯಾಕಂದ್ರೆ ನೀವು ಒಂದು ಆ, ಒಳ್ಳೆ ಭಾವನೆ ಇಟ್ಕೊಂಡು ಒಂದು ಕೆಲಸ ಮಾಡ್ತಿದ್ರಂದ್ರೆ ಆ ಕೆಲಸ ಆಗ್ತೈತಿ. ಈಗ ನೂರು ಜನ ಬಂದು ಕೂಡಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ, ಆದ್ರೆ ಕೆಟ್ಟ ಭಾವನೆ ಇತ್ತಂದ್ರೆ ಅದಕ್ಕೆ ಹೇಳ್ತಾರೆ ಗೀತೆಯಲ್ಲಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಂ ಅಭ್ಯುತ್ಥಾನಂ ಅಧರ್ಮಸ್ಯಂ ತದಾತ್ಮನಂ ಸೃಜಾಮ್ಯ ಅಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅಂದ್ರೆ ಕೆಟ್ಟದ್ದು ನೀವು ಯಾವಾಗ ಇಟ್ಟು ಆಸೆ ಇಟ್ಕೊಂಡು ಮಾಡ್ತೀರಿ ಅಥವಾ ಇದನ್ನ ಆ, ಯೋಚಿಸ್ಕೊಂಡು ಮಾಡ್ತೀರಿ, ಆದಾಗ ಅದು ನಾಶ ಆಗ್ತೈತಿ. ಅದನ್ನ ನಾಶ ಮಾಡೋದ್ಲಿಕ್ಕೆ ಯಾರು ಬಂದೇ ಬರ್ತಾರೆ. ಅದೇ ನೀವು ನೀವು ಮಾಡುವಂಥ ಕಾರ್ಯದಲ್ಲಿ ಭಾವನೆ ನಿಮ್ದು ಒಳ್ಳೇದಿತ್ತಂದ್ರ, ಅದಕ್ಕೆ ಭಗವಂತ ಯಾವಾಗ ಇಲ್ದ್ರಕ್ಕ ಅವ್ನ್ಗೆ ಎರಡು ರೂಪಾಯಿ ಕೊಟ್ಟ, ಆಳ್ದಾಗ ಅವಂದು ಏನಿತ್ತು ಭಾವನೆ, ಅವಂದು ಆಶೆ ಏನಿತ್ತು, ನಾ ಅದಕ್ಕೆ ಬೇರೆದವ್ರಿಗೋಸ್ಕರ ಮಾಡ್ತೇನೆ ಅಂತೇಳಿ ಅದು ತಾನ ಅವಂಗ್ ಬಂತು. ಅದಕ್ಕೆ ಇಂಗ್ಲಿಷ್ ಒಳಗೆ ಒಂದು ಅದಕ್ಕೆ ಶಬ್ದ ಇದೆ, ಬಹಳ ಒಳ್ಳೆ ಶಬ್ದ, every action there is equal and opposite reaction. ಅಂದ್ರೆ ಒಂದು ನೀವು ಒಂದು ಕಾರ್ಯ ಮಾಡಿದ ನಂತರ ಅದಕ್ಕೆ ಅಪೋಸಿಟ್, ಎಕ್ಸಾಕ್ಟ್ಲಿ ಅಪೋಸಿಟ್ ಇಲ್ದಕ್ಕೆ ಒಂದು ರಿಯಾಕ್ಷನ್ ಬರ್ತೈತಿ. ಅಂದ್ರೆ ಪ್ರತಿ ಉತ್ತರ ಅನ್ನೋದು ಏನಿರ್ತೈತಿ ಅದು ಬರ್ತೈತಿ. ಅಂದ್ರೆ ನೀವು ಅದನ್ನ ಆ, ಸಕ್ ಸಕಾರಾತ್ಮಕವಾಗಿ ನೀವು ಅದ್ರ ಒಂದು ಕೆಲಸ ಮಾಡಿದ್ರೆ, ಆ, ನೀವು ಒಂದೀಗ ಉದಾಹರಣೆದೊಳಗಂದ್ರೆ ಒಂದು ನೀವು ಚೆಂಡ ಗಾಡಿ ಮೇಲೆ ಒಗದ್ರೆ ಆ ಚೆಂಡ ನೀವು ಎಟ್ಟು ಆ, ಜೋರ್ಲೆ ನೀವು ಎಸದಿರ್ತಿರಲ್ಲ ಅಟ್ಟ ಜೋರ್ಲೆ ಅದು ಹೊಳ್ಳಿ ತಿರುಗಿ ಬರ್ತೈತಿ ಗಾಡಿ ಮೇಲಿಂದ. ಹಾ, ಒಂದ್ ಸ್ವಲ್ಪ ಬದಲಾಗಬಹುದು. ಅದೇ ರೀತಿ ಭಾವನೆಗಳು ಕೂಡ ಅಷ್ಟೇ ಇದನ್ನದಾವು. ಅಂದ್ರೆ ನೀವು ಎಷ್ಟು ಸಕಾರಾತ್ಮಕ ಭಾವನೆದಿಂದ ಅದನ್ನ ನೀವು ಆ, ವಿಚ್- ಯೋಚನೆ ಮಾಡಿ ಕಾರ್ಯವನ್ನು ಮಾಡ್ತಿರಲ್ಲ, ಅಷ್ಟೇ ಒಳ್ಳೆ ಇತರಲ್ಲಿ ಅದು ನಿಮಗೆ ಬರ್ತೈತಿ. ಅದಕ್ಕೆ ನೀವು ವಿಚಾರಗಳ ಏನದಾವು, ಆಸಕ್ತಿ, ವಿಚಾರ ಇವು ಬಹಳ ಮುಖ್ಯವಾದಂಥ ಆ, ಸಂದರ್ಭಗಳದಾವ. ಅದರಲ್ಲಿ ಭಗವದ್ಗೀತೆಯಲ್ಲಿ ಕೂಡ ಅದನ್ನೇ ಹೇಳಿದ್ದಾರೆ. ನೀವು ಆ ಭಾವನೆ, ನೀವು ಒಂದು ಭಗವಂತನ ನೆನೆಸ್ಕೊಂಡು ಅಥವಾ ಆ, ನೀವು ಒಂದು ಆ ಒಳ್ಳೆ ಇದನ್ನ ಇಟ್ಕೊಂಡಿಲ್ದಕ್ಕೆ ನೀವು ಅವಾಗ ಕಾರ್ಯ ಮಾಡಕ್ ಮಾಡ್ತೀರಿ. ಆಳ್ದಾಗ ನೀವು ಅದ್ ಅದ್ರಲ್ಲಿ ಕೂಡ ಎರಡು ಪ್ರಕಾರಗಳ ಇದನ್ನದಾವ. ಅಂದ್ರೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು. ಯಾ- ಇಬ್ರು ಜನ ಒಂದು ಕೆಲಸ ಇಲ್ದಕ್ಕೆ ಇಬ್ರು ಜನ ಮಾಡ್ತಿದ್ರಂದ್ರ ಆ ಇಬ್ರು ಜನ ಒಂದೇ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ತರದ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅದ್ರಲ್ಲಿ ಏನಿರ್ತೈತಿ, ಒಬ್ಬಂದ ಭಾವನೆ ಕೆಟ್ಟಿರ್ತೈತಿ, ಒಬ್ಬಂದ ಭಾವನೆ ಒಳ್ಳೇದಿರ್ತೈತಿ. ಭಗವಂತನ ಸಮರ್ಪಿತ ಆಗುವಂತ ಭಾವನೆ ಇರ್ತೈತಿ ಒಬ್ಬಂದು, ಒಬ್ಬಂದ ನನಗ ಪಡ್ಕೋತೇನೆ ಅನ್ನೋದು ನನಗೋಸ್ಕರ ಅಂತೇಳಿ ಆಸಕ್ತಿ ಇಟ್ಕೊಂಡು ಮಾಡೋ ಕೆಲಸ ಇರ್ತೈತಿ. ಇದರಲ್ಲಿ ಯಾರು ಯಶಸ್ಸ ಪಡಿತಾರಂದ್ರೆ ಭಗವಂತಗ ಅಥವಾ ಜನರಿಗೋಸ್ಕರ ಅಥವಾ ಒಳ್ಳೇದು ಸಮಾಜಕ್ಕೆ ಆಗ್ಲಿ ಅಂತೇಳಿ ಭಾವನೆ ಇಟ್ಕೊಂಡು ಯಾರು ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆ ಅದು ಯಶಸ್ಸ ಹೊಂದತೈತಿ. ಯಾರೆಲ್ರ ನಂದು ನಾನು ಅಂತೇಳಿ. ಯಾಕಂದ್ರೆ ಯಾವಾಗ ಅದರಲ್ಲಿ ಮರಾಠಿದಲ್ಲಿ ಒಂದು ಇದನ್ನಿದೆ, ಆ ಒಂದು ಹಾಡಿದ ನಾ ಕೇಳಿದ್ದು, ಬಹಳ ಸಲ ಕೇಳಿದ್ದು, ಜಿಂಕನ್ಯಾಚ ಮೋಹ ನಾಯಿ ಹಾರण्याचे ಭಯ नाही. ಅಂದ್ರೆ ನಾವು ನಮಗ ಗೆಲ್ಲುವುದು ಆಸೆ ಇಲ್ಲ ಮತ್ತು ಸೋಲು ನಮಗೂ ಸೋಲದ ಭ- ಭಯ ಇಲ್ಲ ಅಂತೇಳಿ. ಅಂದ್ರೆ ನಿಮಗೆ ಯಾವಾಗಿಲ್ದಕ್ಕ ಗೆಲ್ಲೋದು ಮೋಹ ಇರೋದಿಲ್ಲ ಅಥವಾ ನಾವು ಗೆಲ್ಲುತ್ತೇನೆ ಅನ್ನೋದು ಒಂದು ಆಸೆ ಇರೋದಿಲ್ಲ. ಆಗ ನೀವು ಸೋತ್ ನಂತರ ನಿಮಗೆ ಭಯ ಅನಿಸೋದಿಲ್ಲ. ಯಾಕಂದ್ರೆ ನಿಮಗೆ ಅದ್ರ ಮಧ್ಯದಲ್ಲಿ ನೀವು ಇರ್ತೀರಿ. ಯಾಕಂದ್ರೆ ನಿಮ್ಗೆ ಎರಡೂ ಭಾವನೆಗಳು ಅಷ್ಟೇ ಇದನ್ನ ಇರ್ತಾವ. ಹಂಗ ಆಸೆ ಅನ್ನೋದು ಏನಿರ್ತಿಲ್ಲ, ಅದು ಮಧ್ಯದಲ್ಲಿ ಇರಬೇಕು. ನಮಗ್ ಅದು ಬಹಳ ಬೇಕು ಅಂತೇಳಿ ಇರಬಾರ್ದು ಅಥವಾ ನನಗದು ಬ್ಯಾಡನು ಅಂತೇಳಿ ಇರಬಾರ್ದು. ಎರಡೂ ಮಧ್ಯದಲ್ಲಿ ಯಾವಾಗ ನೀವು ಇರ್ತಿರಲ್ಲ, ಆಳ್ದಾಗ ಇಲ್ದರ್ಕ ಒಂದು ಒಳ್ಳೆ ಯಶಸ್ಸನ್ನ ನಿಮಗೆ ಹೊಂದತೈತದ. ಮತ್ತು ನೀವು ಆ, ಮನಸ್ಸು ನಿಮ್ಮದು ಯಾವತ್ತೂ ಸದೈವ ಒಂದು ಆ, ಚೇತನ ಏನೈತಿಲ್ಲ ಅದು ನಿಮ್ಮದು ಒಂದು ಆ, ಸದೈವ ಇಲ್ದರ್ಕ ಆನಂದವಾಗಿ ಹರ್ಷದಲ್ಲಿ ಇರ್ತೈತಿ. ನಿಮಗೆ ಅದು ಮನಸ್ಸಿಗೆ ಇಲ್ದರ್ಕ ಯಾವತ್ತೂ ನೋವು ಆಗೋದಿಲ್ಲ. ನಿಮಗಿದು ಒಳ್ಳೇದು ಅನಿಸಿದ್ರೆ, ನೀವು ಕೇಳಿದ್ದೆಲ್ಲ ಒಳ್ಳೇದು ಅನಿಸಿದ್ರೆ, ಇದನ್ನು ನೀವು ನಿಮ್ಮ ಸ್ನೇಹಿತರಿಗಾಗಲಿ, ನಿಮ್ಮ ಯಾರು ನಿಮ್ಮ ಸಂಬಂಧಪಟ್ಟದವ್ರು ಯಾರು ಅದಾರಲ್ಲ, ನಿಮ್ಮ ಯಾರು ನಿಮ್ಮ ಪರಿಚಯದವ್ರು ಅದಾರಲ್ಲ, ಅವರೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.